ವಕೀಲರ ಪರಿಷತ್ತಿನ ಚುನಾವಣೆ ಬರುವ ಮಾರ್ಚ್ 3ರಂದು ನಡೆಯಲಿದ್ದು, ಈಗಾಗಲೇ ರಾಜ್ಯದಲ್ಲಿ ಬಹಳ ಬಿರುಸಿನ ಚಟುವಟಿಕೆ ಕೂಡ ಆರಂಭಗೊಂಡಿದೆ. ವಿಶೇಷವಾಗಿ ಅನೇಕ ವಕೀಲ ಬಾಂಧವರು ಕೂಡ ಸ್ಪರ್ಧೆಯಲ್ಲಿ ಆಕಾಂಕ್ಷಿಗಳು, ಬಹಳಷ್ಟು ಆಕಾಂಕ್ಷಿಗಳು ಕೂಡ ಈಗ ಸ್ಪರ್ಧೆಗೆ ತಮ್ಮ ತಯಾರಿಯನ್ನು ಕೂಡ ನಡೆಸಿಕೊಂಡಿದ್ದಾರೆ. ವಿಶೇಷವಾಗಿ ಬೆಳಗಾವಿ ಹೈಕೋರ್ಟ್ ವಲಯದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಹೆಸರು ಮಾಡಿರ್ತಕ್ಕಂಥ, ನ್ಯಾಯಾಲಯದ ಹೆಸರು ಮಾಡಿರ್ತಕ್ಕಂತಹ ಚನ್ನಬಸಪ್ಪ ಬಸವಣ್ಣಪ್ಪ ಬಾಗೇವಾಡಿ ಇವರು ಖ್ಯಾತ ವಕೀಲರು ಕೂಡ. ಇವರು ಕಳೆದ 25 ವರ್ಷಗಳಿಂದ ತಮ್ಮ ವಕೀಲ ವೃತ್ತಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಇವರು ಕೂಡ ಈ ಬಾರಿ ವಕೀಲ ಪರಿಷತ್ ಚುನಾವಣೆಗೆ ಕೂಡ ಸ್ಪರ್ಧೆ ಮಾಡ್ತಾರೆ. ವಿಶೇಷವಾಗಿ ಅವರ ಕಾರ್ಯವನ್ನು, ಪ್ರಮುಖವಾಗಿದ್ದ ಕಾರ್ಯವನ್ನು ಹೇಳಬೇಕಾದ್ರೆ, ಅವರು ಬೆಳಗಾವಿಯ ನ್ಯಾಯಾಲಯದಲ್ಲಿ ಎಲ್ಲ ನ್ಯಾಯಾಧೀಶರಿಗೆ ಕಕ್ಷಿದಾರರು ಅವರ ಸ್ಥಳದಲ್ಲಿ ಅವರು ಎಲ್ಲಿದ್ದಾರೆ ವಕೀಲರಿಗೆ, ಅವರ ಕಕ್ಷಿದಾರರಿಗೆ ನ್ಯಾಯವಾದಿಗಳು ಸಿಗುವಂತ ಅಲ್ಲಿ ಎಲ್ಲಿ ಅನುಕೂಲವಾಗುವಂತೆ ಸುಮಾರು ಚೇಂಬರ್ಗಳನ್ನ 100 ಚೇಂಬರ್ಗಳನ್ನ ಕಟ್ಟಿಕೊಟ್ಟಿದ್ದಾರೆ.
ನ್ಯಾಯವಾದಿ.
ಸುಮಾರು 500 ಜನ ವಕೀಲರು ಕೂಡ ಈ ಚೇಂಬರ್ನ್ನು ಕೂಡ ಬಳಕೆ ಮಾಡಿಕೊಂಡ್ರೆ ಇದು ಕಕ್ಷಿದಾರಿಗೆ ಬಹಳಷ್ಟು ಕೂಡ ಅನುಕೂಲ ಆಗಿದೆ. ಜೊತೆಗೆ ಇವತ್ತು ಆ ನ್ಯಾಯಾಲಯದಲ್ಲಿ ಅನೇಕ ಆಗಿರ್ತಕ್ಕಂಥ ಶೌಚಾಲಯ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಟ್ಟಂತ ನೀರಿನ ವ್ಯವಸ್ಥೆ ಆಗಿರ್ಬೋದು, ಹೀಗೆ ಅನೇಕ ಮೂಲಭೂತ ಸೌಕರ್ಯ ಒದಗಿಸಿಕೊಟ್ಟಂತ ಕೀರ್ತಿ ಚನ್ನಬಸಪ್ಪ ಬಸವಣ್ಣಪ್ಪ ಬಾಗೇವಾಡಿ ಅವರಿಗೆ ಸಲ್ತದೆ.
ನೀರು.
ಇವತ್ತು ಅವರು ವಕೀಲ ಪರಿಷತ್ ಚುನಾವಣೆಗೆ ಇವತ್ತು ಸದಸ್ಯತ್ವ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಬನ್ನಿ, ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರ ಎಲ್ಲ ಅಭಿಪ್ರಾಯಗಳನ್ನು ಕೂಡ ನಾವು ಕೇಳೋಣ, ಮತ್ತೆ ವಕೀಲ ಬಾಂಧವರಿಗೆ ತಮ್ಮ ಅವರ ಅಭಿಪ್ರಾಯಗಳು ಕೂಡ ಹಂಚಿಕೊಳ್ತಾರೆ.
ಜನ್ಮಸ್ಥಳ ಆದಂಥ ಕಾಕತಿ ಗ್ರಾಮದಲ್ಲಿ ನನ್ನ ಜನ್ಮ. ನನ್ನ ಮನೆತನ ಬಸವಾದಿ ಶರಣರ ತತ್ವಗಳ ರೂಢಿಸಿಕೊಂಡು ಬಂದ ಕಾರಣಕ್ಕೆ ನಮ್ಮ ಮನೆಯ ಹೆಸರು ಬಾಗೇವಾಡಿ. ಅದರಂತೆ ನನ್ನ ತಂದೆಯ ಹೆಸರು ಬಸವಣ್ಣಪ್ಪ. ನನಗೆ ಚನ್ನಬಸಪ್ಪ ಉರ್ಫ್ ರಾಜು ಅಂತ ಕರೀತಾರೆ. ನಾನು ರಾಜು ಬಾಗೇವಾಡಿ ಅಂದರೆ ಹಿಡಿದು ಬಾಲ್ಯ ವಕೀಲರನ್ನು ಹಿಡಿದು ಜನಸಾಮಾನ್ಯರು ಹಿಡಿದು ಎಲ್ಲರಿಗೂ ನಾನು ಭಾಳ ಆತ್ಮೀಯವಾಗಿ ರಾಜು ಬಾಗೇವಾಡಿ ಅಂತ ಗುರುತಿಸ್ತೇನೆ. ಆದರೆ ಈಗ ನನ್ನ ಎಲ್ಲ ಕಾಗದ ಪತ್ರಗಳು ಚನ್ನಬಸಪ್ಪ ಬಾಗೇವಾಡಿ ಅಂತ ಇರ್ತದೆ. ಬಂಧುಗಳೇ, ನನ್ನ ಸೇವೆಗಳು ಅನ್ನು ನಾನು ವಕೀಲ ವೃತ್ತಿ ಬಂದಾಗ, ನಾನು ಒಳಗೆ ಕೋರ್ಟ್ ಆವರಣದಲ್ಲಿ ಬಂದಾಗ ಅವತ್ತು ಸಾಕಷ್ಟು ವಕೀಲರಿಗೆ ಮತ್ತು ಕಕ್ಷಿಗಾರರಿಗೆ ತೊಂದರೆಯನ್ನು ನಾನು ಕಂಡುಕೊಂಡು, ನಾನು ಈ ವಕೀಲರ ಬಂಧುಗಳಿಗೆ ಏನಾದರೂ ಮಾಡಬೇಕು, ಆಮೇಲೆ ವಕೀಲರಿಗೆ ನಾನು ಏನಾದರೂ ಒಂದು ಸಹಾಯ ಮಾಡಬೇಕು ಅನ್ನೋ ಒಂದು ಮನಸ್ಸು ತೊಟ್ಟು, ಆಗಿನ ನಮ್ಮ ಸರ್ಕಾರದ ಘನತೆ ಇದ್ದಂಥ ನಮ್ಮ ಎಚ್.ಕೆ. ಪಾಟೀಲ್ ಸಾಹೇಬರು ನನ್ನ ಭಾಳ ಅವರಿಗೆ ನನಗೆ ಭಾಳ ಆತ್ಮೀಯ ಇರೋದ್ರಿಂದ, ಅದರಂತೆ ಬಸವರಾಜ್ ಹೊರಟ್ಟಿ ಸಾಹೇಬರು, ಹೀಗೆ ಅವ್ರ ಜೊತೆಗೆ ಆತ್ಮೀಯ ಮತ್ತು ಸಚಿವರು ಮತ್ತು ಮುಖ್ಯಮಂತ್ರಿಗಳಿಗೆ ಭಾಳ ನನಗೆ ಸಂಪರ್ಕ ಇರೋದ್ರಿಂದ ನಾನು ಅದನ್ನು ಉಪಯೋಗ ಜನಸೇವೆಗಾಗಿ ಉಪಯೋಗ ಮಾಡಿದ್ದೇನೆ. ಅದರಂತೆ ಕಕ್ಷಿಗಾರರಿಗೆ ಮತ್ತು ವಕೀಲರಿಗಾಗಿ ನಾನು ಅವರ ಸಂಪರ್ಕ, ಅವ್ರ ವಕೀಲರ ಆಫೀಸ್ ದೂರ ಇರ್ತದೆ, ಕಕ್ಷಿಗಾರರಿಗೆ ಹೋಗೋದು ಬರೋದು ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಬೆಳಗಾವಿಯಲ್ಲಿ ಕೋರ್ಟ್ ಕಂಪೌಂಡ್ನಲ್ಲಿ ಅಡ್ವೊಕೇಟ್ಸ್ ಚೇಂಬರ್ ಅಂತೇಳಿ ವಕೀಲರ ಒಂದು ಆಫೀಸ್ಗಳನ್ನು ಅಲ್ಲೇ ಸಿಗಬೇಕು, ವಕೀಲ ಕಕ್ಷಿದಾರರು ಅಲ್ಲೇ ಇರಬೇಕು, ಅವ್ರಿಗೆ ಅಲ್ಲೇ ಪರಿಹಾರ ಸಿಗಬೇಕು, ನ್ಯಾಯ ಸಿಗಬೇಕು ಅನ್ನುವಂಥ ಸುವ್ಯವಸ್ಥೆಯನ್ನು ಕಂಡು ಹಿಡಿದು ನಾನು ಅವರಿಗೆ ಅಲ್ಲೇ ಅಡ್ವೊಕೇಟ್ ಚೇಂಬರ್ ಕಟ್ಟಿಸಲಿ ಸಕ್ಸಸ್ ಆಗಿದ್ದೇನೆ. ಇವತ್ತು 100 ಚೇಂಬರ್ ಕಟ್ಟಿಸಿದ್ದು, ಅದನ್ನು ಒಂದೊಂದು ಚೇಂಬರ್ ನಾಲ್ಕು ನಾಲ್ಕು ಐದೈದು ವಕೀಲರು ಯೂಸ್ ಮಾಡ್ತಾರೆ. ಸುಮಾರು 500 ವಕೀಲರಿಗೆ ಅದು ಭಾಳ ಸುವ್ಯವಸ್ಥೆ ಆಗಿದೆ. ಅದರಂತೆ ಕಕ್ಷಿಗಾರರಿಗೂ ಭಾಳ ಸುಂದರವಾಗಿ ಅದು ಕಾರ್ಯನಿರ್ವಹಿಸ್ತಾ ಇದೆ. ಅದರಂತೆ ವಕೀಲ ನಮ್ಮ ಬಂಧುಗಳಿಗೆ ಅಲ್ಲಿ ಬೇಸಿಗೆಗಾಲ ಭಾಳ ತೊಂದರೆ ಇತ್ತು, ಎಲ್ಲಿ ಅಲ್ಲೆಲ್ಲ ನೆರಳು ಇರಲಿಲ್ಲ. ನಾನು ಸುಪ್ರೀಂ ಮತ್ತು ಹೈಕೋರ್ಟ್ ಜಡ್ಜಸ್ ಆದಂಥ 5 ಉಚ್ಚ ನ್ಯಾಯಮೂರ್ತಿಗಳನ್ನು, ಗೌರವಾನ್ವಿತ ನ್ಯಾಯಮೂರ್ತಿಗಳನ್ನು ಕರೆತಂದು ಅಲ್ಲಿ ಅವರ ಕೈ ಹಸ್ತದಿಂದ ಮತ್ತು ಅರಣ್ಯ ಇಲಾಖೆಯಿಂದ ಅಲ್ಲಿ ಸಸಿಗಳನ್ನು ನೆಟ್ಟು ಇವತ್ತು ಅವು ಹೆಮ್ಮರವಾಗಿ ಎಲ್ಲರಿಗೂ ನೆರಳು ಕೊಡ್ತಾ ಇದೆ, ಆಕ್ಸಿಜನ್ನು ಸಿಗ್ತಾ ಇದೆ. ಒಳ್ಳೆ ಗಾರ್ಡನು ಮಾಡಿಸಿದ್ದೇನೆ. ಅಲ್ಲಿ ಧ್ವಜಾರೋಹಣಕ್ಕೆ ಒಂದು ರಸ್ತೆಯಲ್ಲಿ ಇತ್ತದು, ಅದನ್ನು ತೆಗೆದು ಒಳ್ಳೆಯ ಕೋರ್ಟ್ ಎದುರಿಗೆ ಸುಂದರವಾಗಿ ಧ್ವಜಾರೋಹಣ ಮಾಡುವಂಥ ಕಟ್ಟೆಯನ್ನು ಕಟ್ಟಿ ಅಲ್ಲಿ ಗಾರ್ಡನ್ ಮಾಡಿ ಉತ್ತಮ ಶೌಚಾಲಯಗಳನ್ನು ಕಟ್ಟಿಕೊಟ್ಟಂತ ನನ್ನ ಕೀರ್ತಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಬರುವ ದಿನಗಳಲ್ಲಿ ನಾನು ಇನ್ನೂ ಬಹಳ ಕನಸು ಕಂಡಿದ್ದೆ. ಈಗ ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ ಆಗಲಿ, ಇಡೀ ಬೆಳಗಾವಿ ಜಿಲ್ಲಾ ವಕೀಲ ಸಂಘ ಆಗಲಿ, ಇಡೀ ರಾಜ್ಯದ ಎಲ್ಲರಿಗೆ ಮಹಿಳೆಯರಿಗೆ ಅಲ್ಲಿ ಮಾತ್ರ ಪಾತ್ರ ಕೊಡಬೇಕು, ಅವ್ರಿಗೆ ಮಹಿಳಾ ಮೀಸಲಾತಿ ಕೊಡಬೇಕಂತ ಹೋರಾಟ ಮಾಡಿ ಮಹಿಳೆಯರಿಗಾಗಿ ಅವರಿಗೆ 33% ನಮ್ಮ ಬಾರ್ ಕೌನ್ಸಿಲ್ ಅಥವಾ ನಮ್ಮ ಕಮಿಟಿ ಇದರಲ್ಲಿ ಅವ್ರನ್ನ ಸೇರಿಸಬೇಕು ಅನ್ನೋಂಥ ಹೋರಾಟ ಮಾಡಿ ಇವತ್ತು ನನಗೆ ಸಂದ ಜಯ. ಅದು ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ ಇವತ್ತು 33% ಮಹಿಳೆಯರಿಗೆ 8 ಸೀಟ ಕೊಟ್ಟಿದ್ದಾರೆ. ಅದರಲ್ಲಿ 5 ಸ್ಪರ್ಧೆ ಇದ್ದಾವೆ, ಉಳಿದದ್ದು ಒಂದೆರಡು ನಾಮಿನೇಷನ್ ಇಟ್ಕೊಂಡಿದ್ದಾರೆ. ಹೀಗೆ ನಾನು ಮಹಿಳೆಯರಿಗಾಗಿ ಸೇವಾ ಮಾಡಿದ್ದೇನೆ. ಯಾಕಂದರೆ ಅದು ಕಿತ್ತೂರು ರಾಣಿ ಚೆನ್ನಮ್ಮ ಜನ್ಮಸ್ಥಳ ಮತ್ತು ಆ ಮನೆತನ ಹುಟ್ಟಿದಂಥ ನಾನು ಆ ದೇಶಕ್ಕಾಗಿ ವಕೀಲರಿಗಾಗಿ ಸೇವೆ ಮಾಡುವ ರಕ್ತ ನನ್ನಲ್ಲಿ ಹರಿತಾ ಇದೆ. ಸೇವೆ ಮಾಡುವಂಥ ಮನೋಭಾವನ ಹೊಂದಿದ್ದೇನೆ ನಾನು. ಆದ ದೃಷ್ಟಿಯಿಂದ ನನ್ನ ಸೇವೆ ಮಾಡ್ತಾ ಬಂದಿದ್ದೇನೆ. ಈಗ ನನಗೆ ಎಲ್ಲ ಹಿರಿಯ ಕಿರಿಯ ಮತ್ತು ಎಲ್ಲರೂ ಮತ್ತು ನೋಟರಿ ಸಂಘದ ಬೆಳಗಾವಿ ಜಿಲ್ಲೆಯ ಅಧ್ಯಕ್ಷ ಆದಾಗ ನಾನು 2 ವರ್ಷ ಹಿಂದೆ ಸುವರ್ಣ ಸೌಧದಲ್ಲಿ ಇಡೀ ವಕೀಲ ನೋಟರಿ ಸಂಘದವ್ರನ್ನೆಲ್ಲ, ಇಡೀ ರಾಜ್ಯದ ವಕೀಲರ ನೋಟರಿ ಸಂಘದನ್ನು ಕೂಡಿಸಿ ಒಂದು ವಿಜೃಂಭಣೆಯಿಂದ ಕಾರ್ಯರೂಪ ಒಂದು ಸಂಘ ಅಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲರಿಗೂ ಪ್ರೀತಿಯ ಪಾತ್ರರಾಗಿ ಅವರೆಲ್ಲರೂ ನೀವು ಈ ಸಲ ನಮ್ಮ ಬೆಳಗಾವಿ ನೋಟರಿ ಸಂಘದ ಅಧ್ಯಕ್ಷರಾದಂಥ ತಾವು ನೀವು ಬರುವ ದಿನದಲ್ಲಿ ಕರ್ನಾಟಕ ರಾಜ್ಯದ ವಕೀಲ ಪರಿಷತ್ತಿಗೆ ಈ ಬರುವಂಥ 26ರಲ್ಲಿ ನೀವು ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು. ಅದರಂತೆ ನಮ್ಮ ಶ್ಯಾಮಲಾ ಭಂಡಾರಿ ಅಂತ ಅಧ್ಯಕ್ಷರಾದಂಥ ನೋಟರಿ ಸಂಘದ ಬೆಂಗಳೂರವರು ಅವರು ನಮ್ಮ ಸಭೆಯಲ್ಲಿ ಮೀಟಿಂಗ್ನಲ್ಲಿ ನೀವು ನಮ್ಮ ಅಭ್ಯರ್ಥಿ ಆಗಲೇಬೇಕು, ನಿಮ್ಮ ಬಹಳ ಎಲ್ಲ ರಾಜಕಾರಣಿಗಳ ಅವ್ರ ಜೊತೆ ಒಡನಾಟ ಚೆನ್ನಾಗಿದೆ, ನೀವು ನಮ್ಮ ವಕೀಲರಿಗೆ ಸೇವೆ ಮಾಡುವಂಥ ಯೋಗ್ಯ ವ್ಯಕ್ತಿ ಇದ್ದೀರಾ ಅಂಥೇಳಿ ಏಕೈಕ ಅಭ್ಯರ್ಥಿಯನ್ನು ನನ್ನನ್ನು ಅವರು ಪ್ರೋತ್ಸಾಹ ಮಾಡಿ ನೀವು ನಿಲ್ಲೇಬೇಕು ಅಂತೇಳಿ ಸಭೆಯಲ್ಲಿ ಪ್ರಸ್ತಾಪ ಮಾಡಿದಾಗ ಆವಾಗ ನಾನು ಎಲ್ಲರಿಂದೂ ವಕೀಲರಂದು ಹಿರಿಯರಿಂದು ದೊಡ್ಡವರಿಂದು ನನಗೆ ವಕೀಲಿಕೆ ಮಾಡಲಿಕ್ಕೆ ನೀವು ಮಾಡಲೇಬೇಕು, ಇದು ಈ ಸ್ಪರ್ಧೆ ಮಾಡಬೇಕು, ನಾವು ನಿಮ್ಮ ಜೊತೆಗೆ ಹಿಂದೆ ಇದ್ದೀವಿ ಅನ್ನುವಂಥ ಒಂದು ಮನೋಭಾವನ ಧೈರ್ಯ ಕೊಟ್ಟಿದ್ದರಿಂದ ನಾನು ಈ ಪ್ರಯತ್ನ ಮಾಡ್ತಾ ಇದ್ದೇನೆ. ಬಂಧುಗಳೇ, ಇನ್ನೂ ನನ್ನ ಹೆಚ್ಚಿನ ಕನಸುಗಳಿದ್ದಾವೆ. ಪ್ರತಿ ತಾಲೂಕು, ಪ್ರತಿ ಸಂಘಕ್ಕೆ ಅಭಾವ ಕಕ್ಷಗಾರಿಗೆ ಮತ್ತು ನ್ಯಾಯವಾದಿಗಳಿಗಾಗಲಿ, ನ್ಯಾಯಾಧೀಶರಿಗೆ, ಇದು ನ್ಯಾಯ ವಕೀಲರಿಗಾಗಿ, ಕಕ್ಷದಾರರಿಗೆ ಕೋರ್ಟ್ ಕಂಪೌಂಡ್ದಲ್ಲಿಯೇ ಅವರಿಗೆ ಒಂದು ವಾರದಲ್ಲಿ ಸುವ್ಯವಸ್ಥಿತ ಬಾರ್ ಅಸೋಸಿಯೇಷನ್ ಒಂದು ಸುವ್ಯವಸ್ಥಿತ ಹಾಲನ್ನು ಕಟ್ಟಿಸಿ, ಅಲ್ಲಿ ಬೇಸಿಗೆಗಾಲದಲ್ಲಿ ವಕೀಲರಿಗೆ ಬಹಳ ತೊಂದರೆ ಆಗ್ತಿರ್ತದೆ. ಅಲ್ಲಿ ಯಾವತ್ತೂ ಕೋಟ್ ಹಾಕೊಂಡು ಅಡ್ಡಾಡ್ತಿರ್ತೀವಿ. ಅದಕ್ಕೆ ನಾನು ಪ್ರತಿ ಹಾಲಿಗೆ AC room ಕೂಡಿಸ್ಬೇಕು ಮತ್ತು ಅಡ್ವೊಕೇಟ್ಸ್ ಚೇಂಬರ್ ಕಟ್ಟಿಸ್ಬೇಕು ಅನ್ನುವಂಥ ಕನಸನ್ನು ಹೊಂದಿದ್ದೇನೆ. ಇಂಥವೆಲ್ಲ ಇನ್ನೂ ಅನೇಕ ಕಾರಣಗಳು ಒಳ್ಳೆಯದಾಗಿ. ಆಮೇಲೆ ನಮ್ಮ ವಕೀಲರಿಗೆ ಜೀವ ವಿಮೆ ಅದನ್ನು ಮಾಡಿಸ್ಬೇಕಾಗಿದೆ, ಇನ್ಶೂರೆನ್ಸು ಮಾಡಿಸ್ಬೇಕಾಗಿದೆ ಅವರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಯುವ ಯುವ ವಕೀಲರಿಗೆ ಏನು ಕನಸಿಟ್ಕೊಂಡಿದ್ದಾರೆ?
ಯುವ ವಕೀಲರಿಗೆ ಅವ್ರಿಗೂ ಸಾಕಷ್ಟು ತರಬೇತಿಯನ್ನು ಕೊಡುವಂಥ ಕೆಲಸಗಳನ್ನು ಮಾಡಿದ್ದೇನೆ. ನಾನು ಬೆಳಗಾಂದಲ್ಲಿ ಇದ್ದಾಗ ನ್ಯಾಯಾಂಗ ಅನುಭವ ಗೋಷ್ಠಿ ಮಾಡುವಂಥ ನನ್ನ ನಾನೇ ಪ್ರೆಸಿಡೆಂಟು ಅಧ್ಯಕ್ಷ ಇದ್ದಾಗ ಉನ್ನತ ಅಧಿಕಾರಿಗಳನ್ನು, ಅದರಂತೆ ನುರಿತ ನ್ಯಾಯಮೂರ್ತಿಗಳನ್ನು ಮತ್ತು ನಿವೃತ್ತ ಆದಂಥ ನ್ಯಾಯಮೂರ್ತಿಗಳನ್ನು ಕರೆದು ಬಂದು ವಕೀಲರಿಗೆ ಬೋಧನೆ ಮಾಡಿಸಿ ಅವರನ್ನು ನ್ಯಾಯಾಧೀಶ ಆಗುವ ಪ್ರಯತ್ನ ನಾನು ಮಾಡಿದ್ದು ಅವರ ಸಂದ ನನ್ನ ಜಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಫ್ಯಾಮಿಲಿಗೆ ಇದಾಗಲ್ಲ, ಅದಕ್ಕೇನು ಮಾಡ್ತಾರೆ?
ಅದರ ಸಲುವಾಗಿ ನಾವು ಒಂದು ಒಳ್ಳೆಯ ಒಂದು ಯೋಜನೆ ಇಟ್ಕೊಂಡಿದ್ದೇನೆ. ಬರೋ ದಿನಗಳಲ್ಲಿ ಪ್ರತಿ ಸರ್ಕಾರದಿಂದ, ಪ್ರತಿ MLA ಮತ್ತು ಸಚಿವರು ಮತ್ತು ಮುಖ್ಯಮಂತ್ರಿಗಳಿಂದ ಪ್ರತಿ ವರ್ಷ ಅವರ ಫಂಡಿನಲ್ಲಿ 1 ಲಕ್ಷ ರೂಪಾಯಿ ಪ್ರತಿಯೊಬ್ಬರು ಕೊಟ್ಟರೆ 200ರಿಂದ 300 ಕೋಟಿ ಆ ಹಣ ಸರ್ಕಾರಕ್ಕೆ ನಮ್ಮ
JMFC ನ್ಯಾಯಾಲಯ ಆಗಿರ್ಬೋದು, ಬೇರೆ ನಮ್ಮ ಮೇಯೋ ಹಾಲ್ ಕೋರ್ಟ್ ಆಗಿರ್ಬೋದು, ಹೈಕೋರ್ಟ್ ಆಗಿರ್ಬೋದು, ಈ ತಕ್ಷಣಕ್ಕೆ ಓಡಾಡೋಕ್ಕಾಗಲ್ಲ ವಕೀಲರುಗಳಿಗೆ. ಇವತ್ತು ಟ್ರಾಫಿಕ್ ಜಾಮ್ ವ್ಯವಸ್ಥೆ ಭಾಳ. ಅದಕ್ಕೆ ನೀವು ಸಂಚಾರಕ್ಕೆ ಏನು ವ್ಯವಸ್ಥೆ ಮಾಡ್ತೀವಿ ನಿಮ್ಮ ದೃಷ್ಟಿಯಲ್ಲಿ?
ಅದು ನನ್ನ ಮನವಿಯಲ್ಲಿ ಇದೆ. ನಾನು ಈಗ ಏನು ಅಭ್ಯರ್ಥಿಯಾಗಿ ಮನವಿ ಮಾಡುವಂಥ ಬಸ್ಸಿನ ಸುವ್ಯವಸ್ಥೆ ಮಾಡುವಂಥ ಸರ್ಕಾರದಿಂದ ಅಲ್ಲಿ ಏನಾಗ್ತದೆ, ಸರ್ಕಾರ ಜಡ್ಜಸ್ ಕರ್ಕೊಂಡ್ ಬರುವಂಥ ಬಸ್ಸು 10 ಗಂಟೆಗೆ ಬಂದಮೇಲೆ 5ರವರೆಗೆ ಅಲ್ಲೇ ನಿಂತಿರ್ತದೆ, ಖಾಲಿ ಇರ್ತದೆ. ಅದಕ್ಕೆ ಡ್ರೈವರ್ ಇರ್ತದೆ, ಗೌರ್ಮೆಂಟ್ ವೆಹಿಕಲ್ ಇರ್ತದೆ. ಆ ವೆಹಿಕಲನ್ನು ಸಾಕಷ್ಟು ವಿಮೆ ಸಂಸ್ಥೆಗಳಿದ್ದಾವೆ, ಅವ್ರ ಜೊತೆಗೆ ಸಂಪರ್ಕ ಮಾಡಿ ಅವ್ರ ಜೊತೆಗೆ ಯಾವ ರೀತಿಯ ನಮ್ಮ ವಕೀಲರಿಗೆ ಬೆನಿಫಿಟ್ ಆಗಬೇಕು, ಅವರ ಇದು ಏನೇ ಯಾವುದೇ ತೊಂದರೆ ಆದಾಗ ಅವರಿಗೆ ಹಾಸ್ಪಿಟಲ್ ಫ್ರೀಯಾಗಿ ಸಿಗುವಂಥ ವ್ಯವಸ್ಥೆಯನ್ನು ಕನಸು ಕಂಡಿದ್ದೇನೆ. ಅವರ ಇಲ್ಲದ ನಂತರ.